ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಇಂದು ಹಲವು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಂತಸದ ಸುದ್ದಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಹೌದು ಸ್ನೇಹಿತರೆ, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಅಪ್ಡೇಟ್ ಇದಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ನೂರಾರು ಜನರು ಹೇಳ್ತಿದ್ದಾರೆ ನನಗೆ ಹಣ ಬಂದಿದೆ ಅಂತ. ಇಪ್ಪತ್ತೆರಡನೇ ಕಂತಿನ ಹಣ ರಿಸೀವ್ ಆಗಿದೆ ಎಂದು ಸಾಕಷ್ಟು ಜಿಲ್ಲೆಗಳಲ್ಲಿ ಎರಡನೇ ಹಂತದ ಹಣ ಜಮಾ ಆಗಿದೆ ಎಂದು ಹಲವಾರು ಜನ ಕಮೆಂಟ್ ಮಾಡಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೆಲವರಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆಯಾಗಿದೆ, ಮತ್ತೆ ಕೆಲವರಿಗೆ ಇಪ್ಪತ್ತೆರಡನೇ ಕಂತಿನ ಕೇವಲ ಎರಡು ಸಾವಿರ ಹಣವಷ್ಟೇ ಬಿಡುಗಡೆಯಾಗಿದೆ. ಸ್ನೇಹಿತರೆ, ನಾಲ್ಕು ಸಾವಿರ ಹಣ ಯಾವುದೆಂದರೆ ಕೆಲವರು ಜಿಲ್ಲೆಗಳಲ್ಲಿ ಇನ್ನು ಕೆಲವರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆಯಾಗಿರಲಿಲ್ಲ. ಅವರಿಗೆ ಇಪ್ಪತ್ತೊಂದನೇ ಕಂತು ಹಾಗೂ ಇಪ್ಪತ್ತೆರಡನೇ ಕಂತು ಎರಡು ಸೇರಿ ನಾಲ್ಕು ಸಾವಿರ ಹಣ ಬಿಡುಗಡೆಯಾಗಿದೆ. ಆದರೆ ಇತ್ತೀಚೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತೆ ಇಪ್ಪತ್ಮೂರನೇ ಕಂತಿನ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಈಗ ಜಮಾ ಪ್ರಕ್ರಿಯೆ ನಡೆಯುತ್ತಿರುವುದು ಇಪ್ಪತ್ತೆರಡನೇ ಕಂತಿನ ಹಣ. ಹಲವಾರು ಜಿಲ್ಲೆಗಳಲ್ಲಿ ಹಣ ಈಗಾಗಲೇ ಜಮಾ ಆಗಿದೆ. ಹಲವು ಮಹಿಳೆಯರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ, ನನ್ನ ಖಾತೆಗೆ ಎರಡು ಸಾವಿರ ಬಂದಿದೆ, ದೀಪಾವಳಿ ದಿನದಂದು ನನಗೆ ಹಣ ಸಿಕ್ಕಿದೆ ಅಂತ. ಸ್ನೇಹಿತರೆ, ಹಬ್ಬದ ಸಮಯದಲ್ಲಿ ಈ ಹಣ ಬಂದಿರುವುದು ಅನೇಕ ತಾಯಂದಿರ ಮುಖದಲ್ಲಿ ನಗು ತರಿಸಿದೆ. ಮಕ್ಕಳಿಗೆ ಹೊಸ ಬಟ್ಟೆ, ಮನೆಯಲ್ಲಿ ಖರ್ಚು ಎಲ್ಲಕ್ಕಿಂತ ಮುಂಚೆ ಬಂದ ಈ ಹಣ ಒಂದು ಆಶಾಕಿರಣ. ಇದು ನಿಜವಾದ ದೀಪಾವಳಿ ಹಬ್ಬಕ್ಕೆ ಬೋನಸ್ ಅಲ್ಲವೇ? ನೀವು ಸಹ ನಿಮ್ಮ ಅಕೌಂಟ್ಗೆ ಎರಡು ಸಾವಿರ ರು ಜಮಾ ಆಗಿದೆಯೇ ಎಂದು ಪರಿಶೀಲಿಸಲು ನಿಮ್ಮ ಖಾತೆಯ ಪಾಸ್ಬುಕ್ ನೋಡಿ, ಬ್ಯಾಂಕ್ ಎಸ್ ಎಂ ಎಸ್ notification ಗಮನಿಸಿ. ಕೆಲವು ಜಿಲ್ಲೆಗಳಲ್ಲಿ ಕ್ರೆಡಿಟ್ ವಿಳಂಬವಾಗಬಹುದು, ಚಿಂತಿಸಬೇಡಿ, ಹಣ ಹಂತ ಹಂತವಾಗಿ ಎಲ್ಲರಿಗೂ ಬರಲಿದೆ. ಸ್ನೇಹಿತರೆ, ನಿಮಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆಯಾ? ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಯ ಹೆಸರು ಹೇಳಿ. ನಿಮ್ಮ ಮಾಹಿತಿಯಿಂದ ಇತರ ಮಹಿಳೆಯರು ಸಹ ಉಪಯೋಗ ಪಡೆಯಲಿ. ಇಂತಹ ನಿಖರವಾದ ಸುದ್ದಿಗಾಗಿ ದಯವಿಟ್ಟು News With ನನ್ನ Voice ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಇಪ್ಪತ್ತೆರಡನೇ ಕಂತು ಹಣ ಬಂದಿದೆ. ಹಲವು ಮಹಿಳೆಯರು ಅವರ ಖಾತೆಗೆ ಎರಡು ಸಾವಿರ ಕ್ರೆಡಿಟ್ ಆಗಿದೆ ಅಂತ ಮೆಸೇಜ್ ಪಡೆದುಕೊಂಡಿದ್ದಾರೆ. ಆದರೆ ಇನ್ನೂ ಸಾವಿರಾರು ಅರ್ಹ ಮಹಿಳೆಯರಿಗೆ ಕಂತು ಬಾಕಿಯೇ ಇದೆ. ಹಾಗಾಗಿ ನಿಮ್ಮ ಮಾಹಿತಿ ಇತರ ಮಹಿಳೆಯರಿಗೆ ಪ್ರಯೋಜನವಾಗಬಹುದು. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಾಕಿ ಇರುವವರು ಇನ್ನೂ ಕೂಡ ಕಾಯಬೇಕು ಎಂಬ ಮಾಹಿತಿ ಸಿಕ್ಕಂತಾಗುತ್ತದೆ. ಮುಂದಿನ ಅಪ್ಡೇಟ್ಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.